ಚಂದನ್ ಹೆಗಡೆಯವರು ಗೌರವ ಸ್ವೀಕರಿಸಬೇಕು. ಚಂದನ್ ಹೆಗಡೆ ಅವರಿಗೆ ಗೌರವಿಸಬೇಕು. ಯುವ ಸಂಗೀತ ನಿರ್ದೇಶಕರು, ಚಲನಚಿತ್ರ ರಂಗದ ಅತ್ಯಂತ ಕಿರಿಯ ನಿರ್ದೇಶಕರಲ್ಲಿ ಒಬ್ಬರು ಸನ್ಮಾನ್ಯ ಚಂದನ್ ಹೆಗಡೆ ಅವರ ಅವರ ಸಂಗೀತ ನಿರ್ದೇಶನದ ಈ ಒಂದು ವಿಶೇಷವಾದಂತಹ ಕಲಾ ಸೇವೆಗೆ ನಮ್ಮ ಪ್ರೀತಿಯಿಂದ ರಂಗಶ್ರೀ ಕಲಾ ಸಂಸ್ಥೆ ವತಿಯಿಂದ ನಿಮ್ಮೆಲ್ಲರ ಸಮ್ಮುಖದಲ್ಲಿ ಪ್ರೀತಿಯಿಂದ ನಿಮ್ಮ ಚಪ್ಪಾಳೆಯೊಂದಿಗೆ ಅಭಿನಂದಿಸೋಣ, ಗೌರವಿಸೋಣ, ಪ್ರೀತಿಯಿಂದ ಸನ್ಮಾನಿಸೋಣ. ಈಗ ಮಕ್ಕಳ ಮಕ್ಕಳ ಬೇಸಿಗೆ ಮೂಲಕ ರಂಗ ನಮ್ಮ ರಂಗ ಶಿಬಿರ ಉದ್ಘಾಟನೆ ಆಗ್ತಾ ಇದೆ. ಆಕರ್ಷ್ ಅವರು ಈ ಒಂದು ಪುಷ್ಪವನ್ನ ಆ ಪುಸ್ತಕ ನಾಟಕ ಪುಸ್ತಕದ ಹಾ ನೀ ಅದನ್ನ ಹಿಡ್ಕೊ, ಉಳಿದ ಮಕ್ಕಳೆಲ್ಲ ಅದಕ್ಕೆ ಹೂವು ಹಾಕ್ತಾರೆ. ಬಿಡಿಸಿಡ್ಕೊ, ಬಿಡಿಸು. ಈಗ ರಂಗ ಶಿಬಿರ ಉದ್ಘಾಟನೆ. ಹಲೋ, ಸಭಾ ಕಾರ್ಯಕ್ರಮದ ನಂತರ ಹಾಡುಗಳ ಕಾರ್ಯ ಗಾಯನ ಕಾರ್ಯಕ್ರಮ ಮುಂದುವರಿತದೆ. ಗಾಯನ ಸೇರ್ಪಡೆ ಮತ್ತು ಬದಲಾವಣೆಗೆ ದಯವಿಟ್ಟು ಮುರಳಿ ಅವರನ್ನು ಸಂಪರ್ಕಿಸಬೇಕು. ಯಾವುದೇ ಗಾಯನ ಹೆಚ್ಚಾಗಿ ಸೇರ್ಪಡೆ ಅಥವಾ ಬದಲಾವಣೆ ಇದ್ರೆ ಇಲ್ಲಿ ನನಗೆ ಕೊಟ್ಟ ಲೀಸ್ಟನ್ನು ಹೊರತುಪಡಿಸಿ ಬೇರೆ ಯಾವುದನ್ನು ನಾನು ಅನೌನ್ಸ್ ಮಾಡೋದಿಲ್ಲ. ಮುರಳಿಯವರ ಆಜ್ಞೆ ಮೇರೆಗೆ ನಡೆಯುತ್ತದೆ.
ಸಮಯದ ಅಭಾವ ಇದೆ, ದಯವಿಟ್ಟು ಗಾಯಕರು ನಮ್ಗೆ ನನಗೆ ಏನು ನಾಲ್ಕು ಆಡ್ಬೇಕು ಎರಡು ಆಡಬೇಕು ಅಂತಾರೆ. ಯಾರಿಗೆ ಸಿಗ್ಲಿಲ್ಲ ಸಭಾಕಾರ್ಯ ಆದ ತಕ್ಷಣ ಶುರು ಮಾಡಿಬಿಡ್ತವೆ. ದಯವಿಟ್ಟು ಇದು ಮಾಡಕ್ ಹೋಗ್ಬೇಡಿ, ಸಭಾಕಾರ್ಯ ಬೇಗ ಮುಗಿಯುತ್ತೆ.
ಧನ್ಯವಾದಗಳು. ಈಗ ಕಿಕ್ಕೇರಿಯವರು ಒಂದು ಗೀತೆಯನ್ನು ಹಾಡೋದ್ರ ಮೂಲಕ ಕಾರ್ಯಕ್ರಮವನ್ನ ಮುಂದುವರಿಸಬೇಕು. ಕಿಕ್ಕೇರಿ ಕೃಷ್ಣಮೂರ್ತಿಯವರು ಬನ್ನಿ ಬನ್ನಿ. ಹಾಗೆ ಇದಾದ ನಂತರ ಜೆ ಕೆ ರಾಜ್ ಅವರು ಒಂದು ಹಾಡು ಹಾಡಬೇಕು.
ಹಲೋ ಹಲೋ.
ಎಲ್ರಿಗೂ ನಮಸ್ಕಾರ. ಕರೋಕೆ ಕ್ಲಬ್ ಕಾರ್ಯಕ್ರಮಕ್ಕೆ ಕರೆದಿದ್ದಾರೆ. ಸಮಸ್ಯೆ ಏನಾಗುತ್ತೆ ಅಂದ್ರೆ, ಕರೋಕೆ ಹಾಡೋರು ಮೊದ್ಲೇನ್ ಬರುತ್ತೆ ಅಂದ್ರೆ, ಕೈ ಬರುತ್ತೆ ಹಿಂಗೆ, ಹಿಂಗ್ ಬರುತ್ತೆ ಹೆಂಗ್.